Hi, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಈಗ ಮೈ ನೀಡ್ಸನ್ನು ಓಪನ್ ಮಾಡಿದ್ದೇನೆ. ಮೈ ನೀಡ್ಸು ಬೇರೆಯವರ ರೆಫರಲ್ ಲಿಂಕನ್ನು ತೆಗೆದುಕೊಂಡು ಸಬ್ಸ್ಕ್ರೈಬ್ ಸಹಿತ ಮಾಡ್ಕೊಂಡಿದ್ದೇನೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರದ್ದು ಇಲ್ಲಿ ನಾನು ತೋರಿಸ್ತಾ ಇದ್ದೇನೆ. ಮೇಲೆ ಸಬ್ಸ್ಕ್ರೈಬ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಯಾರಾದರೂ ಒಬ್ಬರ ರೆಫರಲ್ I ಡಿಯನ್ನು hockey submit ಮಾಡಬೇಕು. ಸಬ್ಮಿಟ್ ಮಾಡಿದ ನಂತರ ಇಲ್ಲಿ my account ಅಂತ ಇದೆ ನೋಡಿ, ಕೆಳಗಡೆ ಬಲಗಡೆ ಕೆಳ ಬಲಗಡೆ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಫಸ್ಟು ಅಪ್ಡೇಟ್ ಪ್ರೊಫೈಲ್ ಅಂತ ಇದೆ ನೋಡಿ. ಫಸ್ಟ್ನೇದು ಮೇಲೆ ಫಸ್ಟ್ ಹೆಸರು ಕಾಣಿಸ್ತಾ ಇದೆ ತಾನೇ, ಅಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ನಾನು ಅಪ್ಡೇಟ್ ಮಾಡ್ಕೊಂಡಿರೋದ್ರಿಂದ ನನ್ನ ಹೆಸರು ಅದೆಲ್ಲ ಬರುತ್ತೆ. ಓಕೆ, ಹೆಸರು ಅಡ್ರೆಸ್ ಹಾಕಬೇಕು. ನೀವು ಅಲ್ಲಿ ಹಾಕಿ ಹೆಸರು ಅಡ್ರೆಸ್ಸನ್ನು ಹಾಕಿ, ಹೆಸರು ಫೋನ್ ನಂಬರ್ ಆಲ್ರೆಡಿ ಹಾಕಿ ನೀವು ರಿಜಿಸ್ಟ್ರೇಷನ್ ಆಗಿರ್ತೀರ. ಕೆಳಗಡೆ ಅಡ್ರೆಸ್ ಹಾಕಬೇಕು. ಅಡ್ರೆಸ್ ಹಾಕಿ ಅಪ್ಡೇಟ್ ಅಂತ ಕೊಡಬೇಕು. ಓಕೆ ಫ್ರೆಂಡ್ಸ್, ಫ್ರೆಂಡ್ಸ್ ಇಲ್ಲಿ ನಾನು ಮತ್ತೆ ಇನ್ನೂ ಒಂದು ಹೊಸ ಒಂದು ವಿಷಯದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಹೋಮ್ ಪೇಜ್ಗೆ ಬರ್ತಾ ಇದ್ದೇನೆ. ಮತ್ತಿನ್ನೊಂದು ನಮ್ಮ ರೆಫರಲ್ I ಡಿಯನ್ನು ಬೇರೆಯವ್ರಿಗೆ ಕಳಿಸೋದ್ರ ಕುರಿತು ಸಹಿತ ತೋರಿಸ್ತಾ ಇದ್ದೇನೆ. ಇಲ್ಲಿ ಕೆಳಗಡೆ ಇಲ್ಲಿ ಇದೆ ನೋಡಿ, ಬ್ಲಿಂಕ್ ಆಗ್ತಾ ಇದೆ ರೆಡ್ ಕಲರ್ದಲ್ಲಿ. ಓಕೆ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಶೇರ್ ಮಾಡಿ ಬೇರೆಯವರಿಗೆ ವಾಟ್ಸಪ್ಪಿಗೆ ಕಳಿಸಿ ಅವ್ರದ್ದು ನೀವು ಇದೇ ಥರ ಮಾಡಿಸ್ಬೇಕು. ಅಲ್ಲಿ ಮಾಡಿಸೋ ಸಮಯದಲ್ಲಿ ಐವತ್ತು ರೂಪಾಯಿ ಅಮೌಂಟು ಕೇಳುತ್ತೆ. ಐವತ್ತು ರೂಪಾಯಿ ಅಮೌಂಟನ್ನು ನೀವು ಫೋನ್ಪೇ ಮೂಲಕ, ಫೋನ್ಪೇನೂ ಅಲ್ಲೇ ಕೇಳುತ್ತೆ. ನೀವು ಬೇರೆ ಮತ್ತೆ ಡೈರೆಕ್ಟ್ ಫೋನ್ಪೇ ಹೋಗೋ ಅವಶ್ಯಕತೆ ಇಲ್ಲ, ಅಲ್ಲೇ ಫೋನ್ಪೇ ಆರ್ ಗೂಗಲ್ ಪೇ ಬೇರೆ ಎಲ್ಲವುದು ಕೇಳುತ್ತೆ. ಅದ್ರ ಮೂಲಕ ನೀವು ಐವತ್ತು ರೂಪಾಯಿಯನ್ನು ಅಮೌಂಟನ್ನು ಆ್ಯಡ್ ಮಾಡಿಕೊಂಡು ಆ ಅಮೌಂಟ್ ಹಾಕ್ಕೊಂಡ ತಕ್ಷಣವೇ ನಿಮಗೆ ತ್ರೀ ಹಂಡ್ರೆಡು ರಿವಾರ್ಡ್ಸ್ ಪಾಯಿಂಟ್ಸು ಬರ್ತವೆ. ತ್ರೀ ಹಂಡ್ರೆಡ್ ರಿವಾರ್ಡ್ಸ್ ಪಾಯಿಂಟ್ಸ್ ಬಂದು ಎಲ್ಲಿ ಬರುತ್ತೆ ಅನ್ನೋದು ಕುರಿತು ತೋರಿಸ್ತೇನೆ. ವ್ಯಾಲೆಟ್ ಅಂತ ಇದೆ ನೋಡಿ, ಕೆಳಗಡೆ ಸೆಂಟ್ರ್ ಇದೆ, ಇದು ಪರ್ಸ್ ಟೈಪ್ ಕಾಣಿಸ್ತಲ್ವಾ, ಅದೇ ವ್ಯಾಲೆಟು. ಓಕೆ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ರಿವಾರ್ಡ್ಸ್ ಪಾಯಿಂಟ್ಸ್ ಅಂತ ಇದೆ ನೋಡಿ, ನಾನು ರೌಂಡ್ ಮಾಡಿ ತೋರಿಸ್ತಾ ಇದ್ದೇನೆ. ಇಲ್ಲಿ ತ್ರೀ ಹಂಡ್ರೆಡ್ ರಿವಾರ್ಡ್ಸ್ ಪಾಯಿಂಟ್ಸ್ ಬರ್ತವೆ. ಓಕೆ ಫ್ರೆಂಡ್ಸ್, ನಿಮಗೆ ಆ್ಯಡ್ ಆಗುತ್ತೆ ಪ್ರತಿಯೊಂದಕ್ಕೂ. ನೀವು ಯಾವುದೇ ರೀಚಾರ್ಜ್ ಮಾಡಲಿ, ಬೇರೆ ಏನೇ ಮಾಡಲಿ. ಇನ್ನೂ ಒಂದು, ಸಾಕಷ್ಟು ಜನರು ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತು ನಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಸಹಿತ ಕೇಳ್ತಾ ಇದ್ದಾರೆ. ಅಲ್ಲಿ ನಾವು ರೀಚಾರ್ಜ್ ಮಾಡಿಕೊಂಡ್ರೆ ನನ್ನ ಡೈರೆಕ್ಟು ಅಮೌಂಟ್ ಮಾತ್ರ, ಇದು ಏನು ಕ್ಯಾಶ್ ಇದೆ ಅಲ್ವಾ ಬ್ಯಾಲೆನ್ಸು, ಅದರಲ್ಲಿ ಮಾತ್ರ ಕಟ್ಟಾಗಿದೆ, ರಿವಾರ್ಡ್ಸ್ ಪಾಯಿಂಟ್ಸ್ನಲ್ಲಿ ಕಟ್ಟಾಗಿಲ್ಲ ಅಂಥೇಳಿ ಸಾಕಷ್ಟು ಜನರು ನನಗೆ ದೂರವಾಣಿ ಮುಖಾಂತರ ಕೇಳಿದ್ದಾರೆ. ಇಲ್ಲಿ ಆಪ್ಷನನ್ನು ನೀವು ಕೆಳಗಡೆ ಒಂದು ರಿವಾರ್ಡ್ಸ್ ಪಾಯಿಂಟ್ಸ್ ಅಂತೇಳಿ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಸಹಿತ ಕ್ಲಿಕ್ ಮಾಡಬೇಕು, ಮೇಲೆ ಅದ್ರ ಮೇಲೂ ಕ್ಲಿಕ್ ಮಾಡಬೇಕು. ಎರಡು ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಇದು ರೀಚಾರ್ಜ್ ಮಾಡ್ಕೋಬೇಕಾಗ್ತದೆ. ರೀಚಾರ್ಜ್ ಆಗಲಿ, ಬೇರೆ ಡಿ ಟಿ ಎಚ್ ಆಗಲಿ, ಫಾಸ್ಟ್ಯಾಗ್ ಆಗಲಿ, ಎಲೆಕ್ಟ್ರಿಸಿಟಿ ಬಿಲ್ ಆಗಲಿ, ಇನ್ಸೂರೆನ್ಸ್ ಆಗಲಿ, ಗ್ಯಾಸ್ ಆಗಲಿ, ವಾಟರ್ ಬಿಲ್ ಆಗಲಿ, ಇನ್ನು ಪ್ರತಿ ಒಂದೂ ನೀವು ಎರಡು ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಅಮೌಂಟನ್ನು ಹಾಕಬೇಕಾಗ್ತದೆ. ಓಕೆ, ಇಲ್ಲಿ ಬಂದು ನಾನು ನಿನ್ನೆ ಶಾಪಿಂಗ್ ಅದ್ರ ಕುರಿತು ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ. ಶಾಪಿಂಗ್ ಫ್ಲಿಪ್ಕಾರ್ಟ್ ಆಗಲಿ, ಮೈಂತ್ರಿದಾಗಲಿ, ಅಜಿಯೋ ಆಗಲಿ, ಜಿವಾಮಿ ಆಗಲಿ, ಎಮ್ ಕೆಫಿ ಕೆಫಿಯನ ಮತ್ತು ವಾವ್ ಸ್ಕಿನ್ ಕೇರ್ ಆಗಲಿ, ಎಕ್ಸ್ ವೈ ಡಬಲ್ ಎಕ್ಸ್ ಆಗಲಿ, ಕ್ರೋಮಾ ಆಗಲಿ, ಟಾಟಾ, ಬೇರೆ ಎಲ್ಲವೂ, ಬೀಬಾ ಎಲ್ಲವೂ ಸಿಗ್ತವೆ. ಟೋಟಲು ಹದಿನೆಂಟು ಟೈಪ್ಸು ಅಂತ ಹೇಳಿದರು. ಈಗ ಮತ್ತೆ ಇನ್ಸುರೆನ್ಸ್ ಅಲ್ಲ, ನಾವು ಈ ಮೈನೀಡ್ಸ್ನಲ್ಲೇ ಬ್ಯಾಂಕ್ ಅಕೌಂಟ್ಗಳನ್ನು ಮೂಲಕ ನಾವು ಬ್ಯಾಂಕ್ ಅಕೌಂಟ್ಗಳಿಗೆ ಸಂಪರ್ಕಿಸಿ, ಬ್ಯಾಂಕ್ಗಳಿಗೆ ಸಂಪರ್ಕಿಸಿ ನಾವು ಕ್ರೆಡಿಟ್ ಕಾರ್ಡನ್ನು ಪಡಿಬಹುದು ಅಂತೇಳಿ ಇದೆ. ಮತ್ತು ಈ ಬ್ಯಾಂಕ್ಗಳ ಮೂಲಕ ನಾವು ಸಾಲವನ್ನು ತೆಗೆದುಕೊಳ್ಬಹುದು ಅಂತೇಳಿ ನಮ್ಮ ಎಮ್ ಡಿರವರು ಹೇಳಿದ್ದಾರೆ. ಈಗ ಸದ್ಯಕ್ಕೆ ನಾವು ಒಂದು ಪ್ರಾಫಿಟ್, ನಾವು ಈ ಒಂದು ಬ್ಯಾಂಕ್ಗಳಿಗೆ ನಮ್ಮದೇ ಆಗಿರ್ತಕ್ಕಂಥ ವಿವರವ ವಿವರವನ್ನು ಮಾಹಿತಿಯನ್ನು ಇದರಲ್ಲಿ ದಾಖಲಿಸಿದರೆ ಒಂದೊಂದು ಬ್ಯಾಂಕ್ನವರು ಒಬ್ಬೊಬ್ಬರು ನಮ್ಮ ಅಕೌಂಟಿಗೆ ಪ್ರಾಫಿಟನ್ನು ಕೊಡ್ತಾರೆ. ಡೈರೆಕ್ಟು ನೀವು ಆ ಒಂದು ಎಚ್ ಡಿ ಎಫ್ ಸಿ ಬ್ಯಾಂಕ್ನಲ್ಲಿ ಒಂದು ನೀವು ಮಾಹಿತಿಯನ್ನು ತುಂಬಿದರೆ, ನೀವು ಅಕೌಂಟನ್ನು ಮಾಡಿಸಿದರೆ, ಇಲ್ಲ ಆ ಬ್ಯಾಂಕ್ನಲ್ಲಿ ನಾವು ಒಬ್ಬ ಸದಸ್ಯನಾದರೆ ಎಚ್ ಡಿ ಅದು ಎಷ್ಟು ಪ್ರಾಫಿಟ್ ಕೊಡ್ತಾರೆ ಅನ್ನೋದು ಕುರಿತು ನೋಡ್ತಾ ತೋರಿಸ್ತಾ ಇದ್ದೇನೆ. Profit and card activation, card activation ಮಾಡಿಕೊಂಡ್ರೆ ಏಳ್ನೂರ ಐವತ್ತು ರೂಪಾಯಿ ಕೊಡ್ತಾರೆ ಪ್ರಾಫಿಟ್. ಓಕೆ, ಇಲ್ಲಿ ಒಂದೊಂದು ಕಂಪ್ನಿ ಬ್ಯಾಂಕ್ನವರು ಒಂದೊಂದು ರೀತಿಯಲ್ಲಿ ಕೊಡ್ತಾರೆ, ಅಮೌಂಟ್ ಕೊಡ್ತಾರೆ, ಪ್ರಾಫಿಟ್ ಕೊಡ್ತಾರೆ, ಆದಾಯ ಕೊಡ್ತಾರೆ. ಓಕೆ, ಅದು ಡೈರೆಕ್ಟಾಗಿ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ. ಅದು ಆ್ಯಕ್ಟಿವೇಷನ್ ಮಾಡ್ಕೋಬೇಕು ಕರೆಕ್ಟಾಗಿ. ಡೈರೆಕ್ಟ್ ಅವ್ರು ಕೇಳಿರ್ತಕ್ಕಂಥ ಮಾಹಿತಿಯು ಸರಿಯಾಗಿ ಹಾಕಿದರೆ ನಮಗೆ ಅಷ್ಟು ಅಮೌಂಟು ಬರುತ್ತೆ. ಕೊಟ್ಯಾಕಾಗಲಿ ಎಷ್ಟು ಕೊಡ್ತಾನೆ? ಐದುನೂರು ರೂಪಾಯಿ ಪ್ರಾಫಿಟ್ ಕೊಡ್ತಾನೆ. ನೆಕ್ಸ್ಟ್ ಆಕ್ಸಿಸ್ ಬ್ಯಾಂಕ್, ಆಕ್ಸಿಸ್ ಮ್ಯಾ ಮ್ಯಾಗನಸ್ ಅಂತೇಳಿ ಇದರಲ್ಲಿ ನಾವು ಕ್ಲಿಕ್ ಮಾಡಿದರೆ ನೋಡಿ, ಹದಿನಾಲ್ಕು ನೂರು ರೂಪಾಯಿ ಪ್ರಾಫಿಟ್ ಕೊಡ್ತಾನೆ. Profit and successful card disbursal disbursal ಆದರೆ ಸಾವಿರದ ನಾಲ್ಕುನೂರು ರೂಪಾಯಿ ಕೊಡ್ತಾನೆ. ನೆಕ್ಸ್ಟು ಫೆಡ್ರಲ್ ಬ್ಯಾಂಕ್ ಆಗಲಿ, I D F C bank ಆಗಲಿ, I C I C bank ಸಾಕಷ್ಟು ಜಾಸ್ತಿ ಕೊಡ್ತಿದ್ದಾನೆ ನೋಡಿ. I C I C bank ಆದರೆ ನೀವು application of I C I C I profit on emerald emerald ಎರಡು ಸಾವಿರದ ಐದುನೂರು ಎರಡು ಸಾವಿರದ ಐದುನೂರ ಐವತ್ತು ರೂಪಾಯಿ ಕೊಡ್ತಾನೆ ಕಾರ್ಡ್ ಡಿಸ್ಬರ್ಸಲ್ ಆದರೆ. ಓಕೆ, ನೀವು application of I C I C profit on ಆದರೆ ಒಂಬೈನೂರು ಕೊಡ್ತಾನೆ. ಮತ್ತು ಈ ಒಂದೊಂದು ನೀವು ಪ್ರಾಫಿಟನ್ನು ನೀವು ಒಂದೊಂದು ನೀವು ತುಂಬಿಕೊಂಡು ಹೋದರೆ, ನಿಮ್ಮ ಇದರ ಸಂಬಂಧಪಟ್ಟಂಗೆ ಮಾಹಿತಿಯನ್ನು ಹಾಕ್ಕೊತ ಹೋದರೆ ನಿಮಗೆ ಇಷ್ಟಿಷ್ಟು ಅಮೌಂಟು ಸಿಗ್ತದೆ, ಆದಾಯವು ಸಿಗ್ತದೆ.
ಇದು ನೆನಪಿರಲಿ, ಫ್ರೀಯಾಗಿ ಕೊಡ್ತಕ್ಕಂಥದ್ದು ನಾವು ಅವರಲ್ಲಿ ಒಂದು ಅಕೌಂಟ್ ಹೋಲ್ಡರ್ ಆದರೆ. ಓಕೆ, ನೆಕ್ಸ್ಟು ಮತ್ತು ಇದೆಲ್ಲ ಗೋ ಇದೆ, ಮೈ ಮೈ ಟ್ರಿಪ್ ಇದೆ, ಬುಕ್ಕಿಂಗ್ ಡಾಟ್ ಕಾಮ್ ಇದೆ, I X I ಗೋ ಇದೆ, ಗೋ ಇ ಬಿ ಓ ಅಂತಿದೆ, ಮೇಕ್ my trip ಇದೆ. ಓಕೆ, ಇಷ್ಟು ಸರ್ವಿಸ್ಗಳು ಇದಾವೆ. ಮೇಕ್ my trip ಅದರಲ್ಲಿ ಹೋದರೆ ಮೂವತ್ತು ರೂಪಾಯಿ ಕೊಡ್ತಾನೆ. Profit on all domestic booking over thousand ಅಂಥೇಳಿ ಪ್ರಾಫಿಟ್ ಬಂದು ತರ್ಟಿ ರುಪೀಸ್ ಕೊಡ್ತಾನೆ. ಗೋ ಅದರಲ್ಲಿ ಹೋದರೆ ಇದರಲ್ಲಿ ಪ್ರಾಫಿಟ್ ಆನ್ ಆರ್ಡರ್ಸ್ ಅಬೋವ್ ಅಂದರೆ ಆರ್ಡರ್ಸ್ ಮೇಲೆ ಕೊಡ್ತಾನೆ. ಇದರಲ್ಲಿ ಟ್ವೆಂಟಿ ಟೂ ಪಾಯಿಂಟ್ ಅಂದರೆ ಎರಡೂವರೆ ರೂಪಾಯಿ, ಇಲ್ಲಿ ಇಪ್ಪತ್ತೆರಡು ಇಪ್ಪತ್ತೆರಡೂವರೆ ರೂಪಾಯಿ ಕೊಡ್ತಾನೆ. ಇದೇ ಥರ ಪ್ರತಿಯೊಂದರಲ್ಲೂ ನಮಗೆ ಆದಾಯ ಇದೆ. ಇದು ನಿಜನೇ ಆದಾಯ. ನೀವು ಬೇರೆ ಎಲ್ಲಾದರೂ ಹೋಗಿ ಸರ್ಚ್ ಮಾಡಿದ್ರೆ ಸಹಿತ ನಿಮಗೆ ಕಡಿಮೆ ಪ್ರಾಫಿಟ್ ಸಿಗುತ್ತೆ. ನಿಮಗೆ ಹೊಸ ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಹೊಸ ಹೊಸ ಅಪ್ಲಿಕೇ ಹೊಸ ಹೊಸ ಅಪ್ಲಿಕೇಶನ್ಗಳನ್ನು ಯೂಟ್ಯೂಬ್ದಲ್ಲಿ ಯೂಟ್ಯೂಬರ್ಸ್ ಸಾಕಷ್ಟು ಜನರು ನೀವು ಫ್ರೀಯಾಗಿ ದುಡ್ಡನ್ನು ಸಂಪಾದನೆ ಮಾಡಬಹುದು ಅಂತೇಳಿ ಸಾಕಷ್ಟು ಯೂಟ್ಯೂಬರ್ಸು ತೋರಿಸ್ತಾ ಇದ್ದಾರೆ. ಆದರೆ ಅದರಲ್ಲಿ ಎಷ್ಟು ಪ್ರಾಫಿಟ್ ಕೊಡ್ತಿದ್ದಾನೆ ನೋಡಿ. ಬಟ್ ಇಲ್ಲಿ ಮೈ ನೀಡ್ಸ್ನಲ್ಲಿ ಬಂದು ಈ ಅಪ್ಲಿಕೇಶನ್ಗಳನ್ನು ನೀವು ತುಂಬಿ ಮಾಹಿತಿಯನ್ನು ಫ್ರೀಯಾಗಿ ಎಂಟ್ರಿ ಮಾಡಿದರೆ ನಿಮಗೆ ಎಷ್ಟು ಆದಾಯ, ಎಷ್ಟು ಅಮೌಂಟು ನಿಮ್ಮ ಅಕೌಂಟಿಗೆ, ನಿಮಗೆ ಎಷ್ಟು ಪ್ರಾಫಿಟ್ ಸಿಗ್ತದೆ ಅನ್ನೋದ್ರ ಕುರಿತು ನೀವು ನೋಡಿ. ಓಕೆ ಫ್ರೆಂಡ್ಸ್, ನಾನು ಸಾಕಷ್ಟು ವಿಷಯಗಳನ್ನು ಮೈ ನೀಡ್ಸ್ನಲ್ಲಿ ಏನೇನು ಡೆವಲಪ್ಮೆಂಟ್ಸ್ ಆಗುತ್ತೆ ಅದೆಲ್ಲದರ ಕುರಿತು ನಾನು ತೋರಿಸ್ತಾ ಇದ್ದೇನೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋವನ್ನು ಈ ಒಂದು ಹೊಸಬರಾಗಿದ್ದರೆ, ಅಂದರೆ ಈ ಯೂಟ್ಯೂಬ್ ಚಾನಲನ್ನು ನೋಡ್ತಕ್ಕಂಥವ್ರು ಹೊಸಬರಾಗಿದ್ದರೆ ದಯವಿಟ್ಟು ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆಲ್ ಅಂತ ಮಾಡಿ. ಹಾಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ. ಧನ್ಯವಾದಗಳೊಂದಿಗೆ.